ಸುಶೀಲಾ ಮಾಮಿ, ಓ ಸುಶೀಲಾ ಮಾಮಿ, ಮನ್ಯಾಗಿದ್ದೀರಿ ಮಾಮಿ?
ಬಾರವ್ವ ಸರೋಜ, ಈಗ ಬಂದೇನ, ಕೂಡ್ ಬಾ. ಸುಶೀಲಾ, ಸರೋಜ ಬಂದಾಳ ನೋಡ್ಬಾರ.
ಸರೋಜ, ಈಗ ಬಂದೇನ? ಅಡಿಗೆ ಮನೆಗಿದ್ದವ, ನೀ ಕರೆದಿದ್ದು ನನಗೆ ಕೇಳಿಸಿಲ್ಲ. ಬಾ, ಕೂಡ್ಬಾ. ಏನಿಲ್ರಿ ಮಾಮಿ, ಇವತ್ತ ಮೀನಾಕ್ಷಿ ಅವ್ರ ಮಾಮಿ ಮನ್ಯಾಗ 5ಕ್ಕ ಭಜನಿ ಅದಾರಿ, ಅದನ್ನ ಹೇಳಿ ಹೋಗೋಣ ಅಂತ ಬಂದ್ರಿ ಅಷ್ಟೇ. ಯಾರು ಯಾರು ನನಗೆ ಫೋನೇ ಮಾಡಿರಲ್ರಪ್ಪ. ಸಂಗೀತ ಆಕಿನ ಮಗಳ ಲಗ್ನ ಫಿಕ್ಸ್ ಆಗೋ ಮುಂದ ನನಗೆ ಹೇಳ್ತೀನಿ ಅಂತ ಅಂದಿದ್ಲು. ಮತ್ ಪಾಸ್ ಗಡ್ಬಡಿ ಹಳನೋ ಏನೋ, ನನಗಾಕಿ ಫೋನೇ ಮಾಡಿಲ್ಲ ನೋಡ. ಮಾಮಿ, ಸಂಗೀತ ಮಗಳ ಮದ್ವಿ ಮಾತಲ್ರಿ, ಮೀನಾಕ್ಷಿ ಅವ್ರ ಮನ್ಯಾಗ ಭಜನಿ ಅದರಿ, ಭಜನಿ. ಅದೇ ರೇ ಅಂದಿದ್ಲು, ಮಾತುಕತೆ ಇದ್ದಾಗ ಕರಿತೀನ್ರಿ ಮಾಮಿ ಬರ್ರಿ ಅಂತ. ಏ ಯವ್ವಾ ತಾಯಿ, ಬಾಯಿಲೆ ಹೇಳ್ಬೇಕಂದ್ರ ಈ ಮಾಮಿ ಕಿವಿ ಕೇಳ್ಸಂಗಿಲ್ಲ, ಬರದ್ ಹೇಳ್ಬೇಕಂತಂದ್ರ ಓದ್ಲಿಕ್ ಬರಂಗಿಲ್ಲ. ಎಷ್ಟ್ ಹೈರಾಣ ಅದವ ತಾಯಿ ಇಂಥವ್ರ ಸಂಗತ. ಮಾಮಿ, ಮೀನಾಕ್ಷಿ ಮನ್ಯಾಗ ಭಜನಿ ಅದರಿ, ಭಜನಿ. ಏ ಯವ್ವಾ, ಈಕಿ ಏನಂತಾಳೆ ಏನೋ, ನನಗರ ಒಟ್ಟು ಕಿವಿ ಕೇಳಿಸುವಲ್ದು. ಏನಾರ ಕೇಳ್ಬೇಕಂತೀನಿ, ಕಿವಿ ಕೇಳ್ಸಂಗಿಲ್ಲ. ಮತ್ತ ಆಕಿ ಏನಾರ ಅನ್ಕೊಂಡ್ಳು ಅಂದ್ರ. ಮಾಮಿ, ಈಗರ ಕೇಳಿಸ್ತಿಲ್ಲೋ ರೀ? ಮೀನಾಕ್ಷಿ ಮಾಮಿ ಮನ್ಯಾಗ 5 ಗಂಟೆಕ ಭಜನಿ ಅದರಿ ಮಾಮಿ, ಭಜನಿ. ಏ ಅವ್ವ, ನನಗಾಗಲ್ವ ತಾಯಿ ಇಂಥವ್ರ ಸಂಗತ. ಒದರ್ಕೊಂಡು ಒದರ್ಕೊಂಡು ಗಂಟ್ಲ ಬ್ಯಾನ್ ಅಲ್ಲಿಗತ್ತದ ನೋಡವ್ವ ತಾಯಿ. ಚಾ ಕುಡಿತೇನ ಸರೋಜಾ? ಹ್ಞೂ ಕೊಡ್ರಿ ಮಾಮಿ, ಒದರ್ಕೊಂಡು ಗಂಟ್ಲ ಬ್ಯಾನ್ ಆಕತೈತಿ, ಚಾ ಕೊಡ್ರಿ. ಮತ್ತ ಏನ್ ಬ್ಯಾಡ್ರಪ್ಪ, ಮಧ್ಯಾಹ್ನ ಯಾರು ಕುಡಿತಾರಿ ಚಾ? ಕಾಫಿ ಕಾಫಿ ಇಲ್ಲ ನೋಡವ್ವ, ಮಾಡ್ಲಿಕ್ಕೆ ಕಾಫಿ ಪುಡಿ ಖಾಲಿ ಆಗ್ಯದ ನೋಡ್ ಸರೋಜ.
ಸರೋಜಾ, ನೀ ಮನೆಗೆ ನಡಿಯವ್ವ, ಅದಕ್ಕೆ ಎಷ್ಟು ಹೇಳಿದ್ರು ಕಿವಿ ಕೇಳ್ಸಂಗಿಲ್ಲ. ನಾ ಆಮೇಲೆ ಹೇಳಿ ಕಳಿಸ್ತೀನಿ ಹೋಗು.
ಆತ್ರಿ ಮಾವ, ಹಂಗಂದ್ರ ನಾ ಹೋಗಿ ಬರ್ತೀನ್ರಿ, ನೀವು ಹೇಳ್ರಿ ಮಾಮಿಗೆ ಆಮೇಲೆ. ಆಯ್ತ್ರಿ ಮಾಮಿ, ನಾ ಹೋಗಿ ಬರ್ತೀನಿ. ಸಂಜೆ ಮಾತ್ರ ನೆನಪಿಲ್ಲ ಬರ್ರಿ ನೋಡ್ರಿ ಮತ್ತ. ಏ ಎಷ್ಟು ನೋಡ ತಾಯಿ, ಒಂದು ಕಪ್ ಕಾಫಿ ಸಲಕ ಕಾಫಿ ಮಾಡ್ಕೊಟ್ಟಿಲ್ಲ ಅಂತ ಎಷ್ಟು ಸಿಟ್ನಾಗ ಹೋದ್ಲಲಿಕ್ಕಿ.
ಛೇ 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 ಛೇ, ಇಷ್ಟೊತ್ತಾಕಿ ಎಷ್ಟು ಒದ್ರುಕೊಂಡ್ರು ಈಕಿ ಕಿವಿನೇ ಕೇಳಿಸಿಲ್ಲಲ್ಲ, ಮತ್ತೆ ಚಹಾ ಕಾಫಿನೇ ಅಂತಾಳೀಕಿ. ನಡಿ, ಹಿಂಗೆ ಸಾಗಿಸೋದದ ಮತ್ತು ಜೀವನ, ಏನು ಮಾಡೋದು.
ಮೀನಾಕ್ಷಿ ಮಾಮಿ, ಮೀನಾಕ್ಷಿ ಮಾಮಿ, ಬಾರ ಸರೋಜ, ಕೂಡ್ವಾ. ಯವ್ವ ಮೀನಾಕ್ಷಿ ಮಾಮಿ, ನಂಗೆ ಈಗ ಗೊತ್ತಾಯ್ತು ನೋಡ್ರಿ ನೀವು ಸುಶೀಲಾ ಮಾಮಿ ಯಾಕೆ ಫೋನ್ ಮಾಡಿ ಭಜನಿಗೆ ಬಾ ಅಂದಿಲ್ಲ ಅಂತ ಹೇಳಿ. ಗೊತ್ತಾಯ್ತಿಲ್ಲೋ, ಅವ್ರಿಗೆ ಕಿವಿ ಕೇಳಿಸೋದಿಲ್ವಾ, ಹೇಳಿ ಹೇಳಿ ಗಂಟ್ಲ ಬ್ಯಾನ್ ಆಗ್ತದ. ಅದಕ್ಕೆ ನಿಮ್ಮ ಮನೆ ಆಕಿನ ಹತ್ರಕ್ಕ ಅದ, ಹಂಗೆ ಹೇಳ್ಕೊಂತ ಹೋಗು ಅಂತ ಹೇಳದ ನಾ ಏನಾರ. ಏ ಯವ್ವ, ಇಂಥ ಪರಿ ಕಿವಿ ಕಿವುಡಾಗ್ತವ ತಾಯಿ? ನಾವೊಂದಂತೀನಿ, ಅವ್ರೊಂದಂತಾರ. ನಾ ಭಜನಿಗೆ ಬಾ ಅಂತೀನಿ, ಅವ್ರು ಚಾ ಕೊಡ್ತೀನಿ ಅಂತಾರ. ಏ ಯವ್ವ, ಇಂಥ ಸಂಕಟ ಆಗವಲ್ಲ ತಾಯಿ ನನಗ.
ಅದಕ್ಕೆ ರಾವ ತಾಯಿ, ಎಲ್ಲರೂ ಭಜನಿ ಕರೆಯದೇ ಬಿಟ್ಟು ಬಿಟ್ಟಾರೆ. ಈಗ ನಾವ್ ಈ ಕಡೆ ಎಲ್ಲ ಗಣಪತಿ ಹಾಡ ಶುರು ಮಾಡಿರ್ತೀವಿ, ಅವ್ರ ಆ ಕಡೆ ತಮ್ಮ ಹಾಡ ಬ್ಯಾರೆನೇ ಶುರು ಮಾಡಿರ್ತಾರ. ಅವ್ರಿಗಂತೂ ನಾವು ಹಾಡಿದ್ ಕೇಳಿಸಂಗಿಲ್ಲ, ಮತ್ತೆ ನಾವ್ರಿಗೆ ಕುಡಿಬೇಕಲ್ವ? ಹೌದ್ ನೋಡ್ರಿ ಮಾಮಿ, ಏನ್ ಮಾಡೋದ್ರಿ, ಹಿರಿ ತಲಿ ಅದ, ಔಸ್ಕೊಂಡ್ ಹೋಗ್ಬೇಕಲ್ರಿ. ಮೊದ್ಲಿಂದ ಭಜನಿ ಮಾಡ್ಕೊಂಡ್ ಬಂದಾರ, ಈಗ ಏನಾರ ಅನ್ಲಿಕ್ ಹೋದ್ರ ಮಾರಿ ಸಣ್ಣ ಮಾಡ್ತಾರ್ರಿ ಮಾಮಿ. ಹೌದವ್ವ ತಾಯಿ, ಹೌದು, ಅದಕ್ಕ ಮತ್ ಸುಮ್ ಕೊಡೋದು. ಮತ್ತೇನ್ರಿ ಮಾಮಿ, ಸಂಜೆ ಭಜನಿ ತಯಾರಿ ಆಗಿದ್ರಿ? ಏನಾರ ಕೆಲಸ ಇದ್ರೆ ಹೇಳ್ರಲ್ಲ, ಮಾಡ್ಕೊಡ್ತೀನಿ ಒಂದಿಷ್ಟ. ಏನಿಲ್ಲವ ಸರೋಜ, ಎಲ್ಲ ನನ್ನ ಸೊಸೆ ಮಾಡ ನೋಡು. ಹೌದೇ, ಭಾಳ ಚಂದಳ ರೀ ಮಾಮಿ ನಿಮ್ಮ ಸಸಿ, ನಿಮ್ಗೆ ಕೂಡ್ಸಿ ಮಾಡ್ತಾಳ ನೋಡ್ರಿ ಪಾಪ. ಹೌದವ, ಚಂದ ಅದಾಳ ಪಾಪ, ಎಲ್ಲ ಕೆಲಸ ಮಾಡ್ತಾಳ. ಆಯ್ತ್ರಿ ಮಾಮಿ, ಹಂಗಾದ್ರೆ ನಾ ಹೋಗಿ ಬರ್ಲಿರಿ ಮನೆಗೆ, ಸಂಜೆಗೆ 5ಕ್ಕೆ ಬರ್ತೀನಿ ರೀ ರೆಡಿಯಾಗಿ. ಆಯ್ತವ, ಹೋಗ್ಬಾ, ಭಾಳ ಹೊತ್ತು ಮಾಡಬೇಡ್ರಿ, ಜಲ್ದಿ ಬರ್ರಿ, ಮುಗಿಸ್ಬಿಡೋಣ ಜಲ್ದಿ ಜಲ್ದಿ ಮಾಡಿ, ಸುಮ್ಮ ಕತ್ಲಾಗೋದು ಬ್ಯಾಡ. ಆಯ್ತ್ರಿ ಮಾಮಿ, ಹೋಗಿ ಬರ್ತೀನಿ ರೀ ಮಾಮಿನ. ಹಂಗೆ ಮತ್ತ ಸುಶೀಲಾ ಮಾಮಿ ಕರ್ಕೊಂಬಾ ನೋಡವ. ಅಯ್ಯೋ ಆತ್ ತೋರಿ ಮಾಮಿ, ನೀವು ಚಿಂತೆ ಮಾಡಬೇಡ್ರಿ, ಕರ್ಕೊಂಡ್ ಬರ್ತೀನಿ ತೋರಿನ. ಆತ್ ತಗೋವ, ಅಂದ್ರೆ ಹೋಗ್ಬಾ.